ಎಂಟು ವರ್ಷದ ಮಗುವಿಗೆ ವಿಶಿಷ್ಟ ಬಹು ಅಂಗಾಂಗ ಕಸಿ ನಡೆಸಿ ಯಶಸ್ವಿಯಾದ ಅಪೋಲೋ ಆಸ್ಪತ್ರೆ. ದೇಶದಲ್ಲೇ ಮೊದಲ ಬಾರಿಗೆ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ಅಪೋಲೋ ಆಸ್ಪತ್ರೆಯಲ್ಲಿ ಏಕಕಾಲದಲ್ಲಿ ಯಕೃತ್ತು ಮೂತ್ರಪಿಂಡದ ಕಸಿ ಮಾಡಲು ವೇನಿಯಾದಿಂದ ಆಕ್ವಾಡೆಕ್ಸ್ ಬಳಕೆ. ಬೆಂಗಳೂರಿನ ಶೇಷಾದ್ರಿಪುರದ ಅಪೋಲೋ ಆಸ್ಪತ್ರೆಯು ಗಮನಾರ್ಹ ಸಾಧನೆಯೊಂದಕ್ಕೆ ಪಾತ್ರವಾಗಿದೆ. ತಮಿಳುನಾಡಿನ ಎಂಟು ವರ್ಷದ ಬಾಲಕಿಗೆ ಎದುರಾಗಿದ್ದ ವೈದ್ಯಕೀಯ ಸಮಸ್ಯೆಗೆ ಯಶಸ್ವಿಯಾಗಿ ಪರಿಹಾರ ಕಲ್ಪಿಸಿದೆ. ಈಕೆಗೆ ವಿಶಿಷ್ಟವಾದ ಸಂಯೋಜಿತ ಯಕೃತ್ತು ಮೂತ್ರಪಿಂಡ ಕಸಿಯನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಇದು ಭಾರತದಲ್ಲಿಯೇ ಅತ್ಯಂತ ಸಂಕೀರ್ಣವಾದ ಬಹು ಅಂಗಾಂಗ ಕಸಿ ಶಸ್ತ್ರಚಿಕಿತ್ಸೆಯಾಗಿದೆ. ಇದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮೂಲಕ ವೈದ್ಯ ರಂಗದಲ್ಲಿ ಛಾಪು ಮೂಡಿಸುತ್ತಿರುವ ಅಪೋಲೋ ಆಸ್ಪತ್ರೆ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ನಿರ್ಣಾಯಕ ರೋಗಿಯಲ್ಲಿ ಆಕ್ವಾಡೆಕ್ಸ್ ಅನ್ನು ಏಕಕಾಲದಲ್ಲಿ ಯಕೃತ್ತು ಮೂತ್ರಪಿಂಡ ಕಸಿ ಮಾಡಲಾಗಿದ್ದು, ಆಪರೇಷನ್ ಥಿಯೇಟರ್ ಸಿದ್ಧಪಡಿಸುವ ಕಾರ್ಯವನ್ನು ವನಿಯಾ ಕಂಪನಿಯ ಸಹಕಾರ ಪಡೆದು ಭಾರತದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಿದ ಮೊದಲ ಪ್ರಕರಣ ಇದಾಗಿದೆ. ಲಕ್ಷ್ಮಿ ಹೆಸರು ಬದಲಾಯಿಸಲಾಗಿದೆ. ಅವರಿಗೆ ಜನ್ಮಜಾತ ಹೆಪಾಟಿಕ್ ಫೈಬ್ರೋಸಿಸ್ ಮತ್ತು ಆಟೋಸೋಮಲ್ ರಿಸೆಸಿವ್ ಪಾಲಿಸಿಸ್ಟಿಕ್ ಎಂದು ವೈದ್ಯಕೀಯವಾಗಿ ಕರೆಯಲ್ಪಡುವ ಕಿಡ್ನಿ ಕಾಯಿಲೆ ಇರುವುದು ಪತ್ತೆಯಾಯಿತು. ಇದು ಆರನೇ ವಯಸ್ಸಿನಲ್ಲಿ ಅವರಿಗೆ ಕಾಣಿಸಿಕೊಂಡಿದ್ದು, ಇದು ಅನುವಂಶಿಕವಾಗಿ ಅವರಿಗೆ ಎದುರಾದ ಸಮಸ್ಯೆಯಾಗಿತ್ತು. ಲಕ್ಷ್ಮಿ ಅವರು ತೀವ್ರವಾದ ಪಿತ್ತಜನಕಾಂಗದ ಕಾಯಿಲೆಯ ತೊಡಕುಗಳನ್ನು ಮತ್ತು ಮೂತ್ರಪಿಂಡ ವೈಫಲ್ಯ ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ಇದರಿಂದಾಗಿ ಅವರ ಜೀವ ಉಳಿಸುವುದಕ್ಕೆ ಕಸಿ ಮಾಡುವ ಅವಶ್ಯಕತೆ ಇತ್ತು. ಆದರೆ ಈ ಕಾರ್ಯ ಅಷ್ಟು ಸುಲಭದ್ದಾಗಿರಲಿಲ್ಲ. ಸಾಕಷ್ಟು ಅಡೆತಡೆಗಳಿಂದ ತುಂಬಿದ್ದು, ವಿಭಾಗಗಳಾದ್ಯಂತ ಉನ್ನತ ವೈದ್ಯಕೀಯ ತಜ್ಞರನ್ನು ಒಳಗೊಂಡ ಸಹಯೋಗದ ಅಗತ್ಯ ಹಾಗೂ ಅವರ ಪ್ರಯತ್ನ ನಿರೀಕ್ಷಿಸುತ್ತಿತ್ತು. ಅಂತಿಮವಾಗಿ ಪವಾಡದ ರೀತಿ ಯಶಸ್ವಿಯಾಗಿ ಇದು ಕೊನೆಗೊಂಡಿತು.
ಕಿಡ್ನಿ ಮತ್ತು ಲಿವರ್ ಡಿಸೀಸ್ ಆಗಿರುವಂಥ ಒಂದು ಕಾಯಿಲೆ. ಈ ಮಗುಗೆ, ಎಂಟು ವರ್ಷದ ಮಗುಗೆ ಕಂಜೆನಿಟಲ್ ಡಿಸೀಸ್ ಅಂತ ಹೇಳ್ತೀವಿ, ಆಟೋಸೋಮಲ್ ರಿಸೆಸಿವ್ ಅಂತ ಕಿಡ್ನಿ ಡಿಸೀಸು ಮತ್ತು ಹೆಪಾಟಿಕ್ ಫೈಬ್ರೋಸಿಸ್ ಅಂತ ಕಿಡ್ನಿ ಮತ್ತು ಲಿವರ್ ಡ್ಯಾಮೇಜ್ ಆಗಿರುವಂಥ ಒಂದು ಕಾಯಿಲೆ. ಇದು ಜೆನೆಟಿಕಲಿ ಆಗುವಂಥ ಕಾಯಿಲೆ. ಇದು ಎಲ್ಲ ಮಕ್ಕಳುಗಳಲ್ಲಿ ಫ್ಯಾಮಿಲಿನಲ್ಲಿ ಬರುವಂಥ ಒಂದು ಥರದ ಕಾಯಿಲೆ. ಈ ಕಾಯಿಲೆ ಬಂದಾಗ ಯಾವುದೇ ಗ್ರೋತ್ ಆಗಲಿ ಏನೂ ಆಗಲಿ ಆಗೋದಿಲ್ಲ. ಎಂಟು ವರ್ಷದ ಮಗು ಅಂತ ಹೇಳಿದ್ರೆ ಅದು ಐದು ವರ್ಷದಷ್ಟು ಬೆಳವಣಿಗೆ ಆಗಿರುವಂಥದ್ದು. ಸೊ ಅದರಿಂದ ಬೆಳವಣಿಗೆ ಆಗೋದಕ್ಕೆ ಕಷ್ಟ ಆಗ್ತದೆ, ಬದುಕಲಿಕ್ಕೂ ಕಷ್ಟ ಆಗ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಎರಡು ಆರ್ಗನ್ನು ನಾವು ಅದು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗ್ತದೆ. ಇದನ್ನು ಮಾಡಬೇಕಾದ್ರೆ ಒಂದು ದೊಡ್ಡ ಸಿಸ್ಟಮ್ ಬೇಕು, ಮಲ್ಟಿ ಸ್ಪೆಷಾಲಿಟಿ ಅಪ್ರೋಚ್ ಬೇಕಾಗ್ತದೆ. ಆ ಸಿಸ್ಟಮಲ್ಲಿ ಎಲ್ಲ ಥರದ ವ್ಯವಸ್ಥಿತವಾದ ಒಂದು ಟೆಕ್ನಾಲಜಿ ಇರಬೇಕಾಗ್ತದೆ. ಇದಕ್ಕೆ ಈ ಟೆಕ್ನಾಲಜಿ ಎಕ್ಸ್ಪರ್ಟೀಸ್ ಬೇಕಾಗ್ತದೆ, ಎಕ್ಸ್ಪೀರಿಯನ್ಸ್ ಬೇಕಾಗ್ತದೆ, ಎಕ್ಸ್ಪರ್ಟೀಸ್ ಆಫ್ ಆಲ್ the ಸ್ಪೆಷಾಲಿಟೀಸನ್ನು ಬೇಕಾಗ್ತದೆ. ಇದರಲ್ಲಿ ಆ ಬತ್ತು ಇದಕ್ಕೆ ಈ ವೇಟಿಂಗ್ ಪೀರಿಯಡಲ್ಲಿ ಇದಕ್ಕೆ ಒಂದು ಆರ್ಗನ್ ಡೊನೇಷನ್ ಆಗಿದೆ. ಕೆಡವರಿಂದ ಒಂದು ಚಿಕ್ಕ ಮಗುನೇ ಇದಕ್ಕೆ ಮ್ಯಾಚ್ ಆಗುವಂಥ ಒಂದು ಸಿಕ್ಕಿದ್ದು ಒಂದು ನ- ಕಾಕತಾಳೀಯವಾದ ಒಂದು ಸಂಗತಿ. ಈ ಕಿಡ್ನಿಯನ್ನು ನಾವು ಮತ್ತು ಲಿವರ್ನು ಎರಡನ್ನೂ ಒಂದೇ ಆ, ಎಂಟು ಗಂಟೆ ತ- ಗ- ಗಂಟೆಗಳ ಕಾಲದಲ್ಲಿ ಇದನ್ನು ಮಾಡಿ ಇದಕ್ಕೆ ಒಂದು ಸಕ್ಸಸ್ ರೂಪ ತಂದು, ಪೋಸ್ಟ್ ಆಪರೇಟಿವ್ನಲ್ಲಿ ಅದು ತುಂಬ ಚಾಲೆಂಜಸ್ ಇರ್ತಿತ್ತು. ಯಾಕೆಂದರೆ ಅದು ಇಮ್ಯುನೋ ಸಪ್ರೆಷನ್ ಅಂತ ಒಂದು ಮೆಡಿಸನ್ನ ಕೊಡ್ತೀವಿ, ಅದನ್ನು ಕಿಡ್ನಿ ಮತ್ತು ಲಿವರ್ಗಳನ್ನ ಎರಡನ್ನೂ ವರ್ಕ್ ಮಾಡಲಿಕ್ಕೆ. ಅದು ಕೊಟ್ಟಾಗ ಅದರಿಂದ ಆಗುವಂಥ ಒಂದು ಇನ್ಫೆಕ್ಷನ್ಸ್ಗಳು, ಅದರದ್ದೇ ಒಂದು ಎಫೆಕ್ಟ್ ಇರುತ್ತೆ. ಆ ಎಫೆಕ್ಟ್ ಎಲ್ಲ ನಾವು ಇದನ್ನು ಮಾಡಿ ಮ್ಯಾನೇಜ್ ಮಾಡಿ, ಇಂಟೆನ್ಸಿವಿಸ್ಟ್ ಆಗಲಿ, ಅನಸ್ತೀಷಿಯಾ ಸ್ಪೆಷಲಿಸ್ಟು, ಸರ್ಜನ್ಸು, ನೆಫ್ರಾಲಜಿಸ್ಟು ಎಲ್ಲರೂ ಸೇರಿಕೊಂಡು ಈ ಒಂದು ಆ, ವ್ಯವಸ್ಥಿತವಾಗಿ ಇದನ್ನು ರೂಪಿಸಿ ಅಪೋಲೋ ಹಾಸ್ಪಿಟ್ಲಲ್ಲಿ ಈ ಕಿಡ್ನಿ ಮತ್ತು ಲಿವರ್ ಒಂದು ಸಕ್ಸಸ್ಫುಲ್ ಆಗಿ ಮಾಡಿದ್ದೇವೆ. ಇದಕ್ಕೆ ಟೆಕ್ನಿಕಲ್ ಎಕ್ಸ್ಪರ್ಟೀಸು, ಟೆಕ್ನಾಲಜಿ ಎಲ್ಲವೂ ಇಂಪಾರ್ಟೆಂಟ್ ಆಗಿ ಈ ಮಗುಗೆ ಚೆನ್ನಾಗಾಗಿದೆ.
ಮಗು ತುಂಬ ವೆಯ್ಟ್ ಜಾಸ್ತಿ ಇದ್ಲು. ಅವಳ ಏಜ್ಗಿಂತ ಜಾಸ್ತಿಯಾಗಿ ವೆಯ್ಟ್ ಇದ್ಲು, ಮೂವತ್ತೆರಡು ಕೆ ಜಿ ಇದ್ಲು. ಅವಳದು ಆ್ಯಕ್ಚುಲಿ ಒರಿಜಿನಲ್ ವೆಯ್ಟ್ ಇಪ್ ಬರೀ ಹನ್ನೆರಡು ಕೆ ಜಿ ಅಷ್ಟೇ. ಸೊ ಈ ಎಕ್ಸ್ಟ್ರಾ ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ನೀರು ನಾವು ಡಯ ಇದು ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ ಮುಂಚೆ ತೆಗಿಬೇಕಾಗಿ ಬರುತ್ತೆ. ಸೊ ಇದರಲ್ಲಿ ಡಯಾಲಿಸಿಸ್ ಅಂತ ಎಲ್ಲ ಎಲ್ಲರೂ ಸಂಗತಿ ಡಯಾಲಿಸಿಸ್ ಅನ್ನೋ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಬಟ್ ಅದರಲ್ಲಿ ಏನಾಗುತ್ತೆ ಅಂದಾಗ ಕಂಟಿನ್ಯೂಸ್ ಆಗಿ ನಾವು ಮಾಡೋಕ್ಕಾಗಲ್ಲ ಮತ್ತು ಒಮ್ಮೆಲೆ ಇಪ್ಪತ್ತು ಲೀಟರ್ ನೀರು ತೆಗಿಯೋಕ್ಕಾಗಲ್ಲ. ಯಾಕಂದರೆ ಕೆಡವರ್ ಟ್ರಾನ್ಸ್ಪ್ಲಾಂಟ್ ಇರೋದ್ರಿಂದ ನಮಗೆ ಸಿಗುವುದು ಬರೀ ಒಂದು ಆರು ಗಂಟೆ ಎಂಟು ಗಂಟೆ ಕಾಲ ಅಷ್ಟೇ. ಯಾಕಂದರೆ ಆರ್ಗನ್ನ ಆರ್ಗನ್ನಿಂದ ಡೋನರಿಂದ ನಾವು ಆರ್ಗನ್ ತೆಗೆದಾದ್ಮೇಲೆ ಒಂದು ಏಯ್ಟ್ ಅವರ್ಸ್ ಟೈಮ್ ಸಿಗುತ್ತೆ. ಈ ಏಯ್ಟ್ ಅವರ್ಸ್ ಒಳಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗಿರೋದ್ರಿಂದ ಕಂಟಿನ್ಯೂಸ್ ಆಗಿ ಡಯಾಲಿಸಿಸ್ ಮಾಡೋದು ತುಂಬ ಕಷ್ಟವಾಗುತ್ತೆ. ಸೊ ಆದರೂ ಒಂದು ಟೆಕ್ನಾಲಜಿ ಇದೆ, ಸಿ ಆರ್ ಆರ್ ಟಿ ಅಂತ. ಬಟ್ ಅದು ಈ ಮಗುವಲ್ಲಿ ಮಾಡುವಾಗ ನಮಗೆ ನಾನಾ ರೀತಿಯಾದ ಚಾಲೆಂಜಸ್ ಬರುತ್ತೆ. ಯಾಕಂದರೆ ಎಲೆಕ್ಟ್ರೋಲೈಟ್ ವೇರಿಯೇಷನ್ಸ್ ಆಗೋದು, ಆಸಿಡ್ ಲೆವೆಲ್ ವೇರಿಯೇಷನ್ ಆಗೋದು ಆಗ್ಬೋದು ಆಗ್ ಆಗ್ಬೋದು. ಸೊ ಅದಕ್ಕೆ ನಾವು ಒಂದು ಹೊಸ ಟೆಕ್ನಾಲಜಿ ಅಕ್ವಾಡೆಕ್ಸ್, ಅಂದರೆ ಬರೀ ನೀರನ್ನ ಮಾತ್ರ ತೆಗೆಯುವಂಥದ್ದು, ಬೇರೆ ಪ್ಯಾರಾಮೀಟರ್ಸ್ ಯಾವುದನ್ನು ಟಚ್ ಮಾಡದೆ ಬಿಡುವಂಥದ್ದು. ಸೊ ಈ ನೀರು ತೆಗೆಯುವ ಪದ್ಧತಿನ ಸಿಕ್ಸ್ ಅವರ್ಸ್ ಮಾಡಿ ಇಮ್ಯುನೋಸಪ್ರೆಷನ್ ಕೊಟ್ಟು ಕಂಬೈನ್ಡ್ ಆಗಿ ಲಿವರ್ ಮತ್ತು ಕಿಡ್ನಿ ಎಂಟು ಗಂಟೆ ಕಾಲ ಆಪರೇಷನ್ ಮಾಡಿ ಪೇಷಂಟು ಹಾಸ್ಪಿಟ್ಲಲ್ಲಿ ಆಲ್ಮೋಸ್ಟ್ ಥರ್ಟಿ ಸೆವೆನ್ ಡೇಸ್ ಇದ್ದರು. ಯಾಕೆಂದರೆ ಅವ್ರಿಗೆ ನಾನಾ ವಿಧ ಕಾಂಪ್ಲಿಕೇಶನ್ ಆಗಿತ್ತು, ಇನ್ಫೆಕ್ಷನ್ ಆಗಿತ್ತು, ಫಿಟ್ಸ್ ಬಂದಿತ್ತು. ಸೊ ಇದೆಲ್ಲ ಇದ್ದಿದ್ರಿಂದ ಕಾರಣ ಮೂವತ್ತೇಳು ದಿನ ಇದ್ದು ಸಕ್ಸಸ್ಫುಲ್ ಆಗಿ ಟ್ರಾನ್ಸ್ಪ್ಲಾಂಟ್ ಆಗಿ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾಳೆ.